ಮುಕ್ತವಾಗಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಂಥ ಹಿರಿಯರಾದಂಥ ಮಲ್ಲೇಪುರಂ ಜಿ ವೆಂಕಟೇಶ್ರವರಿಗೂ ಹಾಗೂ ಹಿರಿಯ ನಿರ್ಮಾಪಕರಾದಂಥ ದಿನಕರ್ ಅವರಿಗೂ, ಕನ್ನಡದ ಪ್ರತಿಭಾವಂತ ನಟಿಯಾದಂಥ ತೇಜಸ್ವಿನಿ ಗೌಡರವರಿಗೂ ನನ್ನ ಹೃದಯಪೂರ್ವಕ ವಂದನೆ. ಕಾರಣಾಂತರದಿಂದ ಹಲವಾರು ನಮ್ಮ ಕಲಾವಿದರು ಈಗ ಬಹುಶಃ ಕನ್ನಡ ಚಲನಚಿತ್ರ ಅರವತ್ತೆಪ್ಪತ್ತು ಪರ್ಸೆಂಟು ದುಬೈನಲ್ಲೇ ಇದ್ದಾರೆ ಈ ರಾಜ್ ಕಪ್ಗಾಗಿ. ಕೆಲವರು ಬಂದಿಲ್ಲ, ಅವರೆಲ್ಲರೂ ಫೋನಿನ ಮೂಲಕ ತಮ್ಮ ಕ್ಷಮೆಯನ್ನು ಕೋರಿ ತಮಗೆ ನಮನಗಳನ್ನು ಸಲ್ಲಿಸಿದ್ದಾರೆ. ಇವತ್ತು ನಾನು ಮಾತಾಡಬಾರ್ದು ಅಂತಿದ್ದೆ, ಬಟ್ ದಿನಕರ್ ಅವರು ಓ ಟಿ ಟಿ ಬಗ್ಗೆ ಮತ್ತು ಕನ್ನಡ ಚಲನಚಿತ್ರರಂಗದ ಇಂದಿನ ಪರಿಸ್ಥಿತಿ ಬಗ್ಗೆ ಹೇಳಿದ್ರು. ಹಾಗಾಗಿ ನಾನು ಒಬ್ಬ ಹಿರಿಯ, ಮೂವತ್ತೊಂದು ವರ್ಷಗಳ ಹಿಂದೆ ನಾನು ಸಿನಿಮಾ ನಿರ್ಮಾಪಕನಾಗಿ ಬಂದವನು. ಸುಮಾರು ಇಂಡಿಯನ್, ಮಹಾಚಿತ್ರ, ಆಂಧ್ರ ಹೆಂಡತಿ, police officer, okay sir okay, Satyananda, ಹೀಗೂ ಉಂಟೆ, ಹೀಗೆ ಸಾಲು ಸಾಲು ಸಿನಿಮಾಗಳನ್ನು ತಗೊಂಡು ಬಂದವನು. ಈ ಇನ್ನೂ ಬದುಕಿದ್ದೀನಿ ಕನ್ನಡ ಸಿನಿಮಾ ರಂಗದಲ್ಲಿ ಅಂದರೆ ಇಷ್ಟೊಂದು ಸಿನಿಮಾ ನಿರ್ಮಾಣ ಮಾಡಿ. ಇವತ್ತು ಯಾರೋ ಬರ್ತಾರೆ, ಒಂದು ಸಿನಿಮಾ ಮಾಡ್ತಾರೆ, ಮತ್ತೆ ಕಾಣೋದಿಲ್ಲ. ಇದರ ಸಂಪೂರ್ಣ ಆಳವಾಗಿ ಅಧ್ಯಯನ ಮಾಡಿದಾಗ ನಾನು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೂ ಒಂದು ಪತ್ರನೂ ಬರೆದು ಅವ್ರ ಕೈಯಲ್ಲೂ ಕೊಟ್ಟು ಹೇಳಿದೆ, ಸರ್ ಏನಾದರೂ ಈ ಚಲನಚಿತ್ರರಂಗಕ್ಕೆ ತಾವು ಒಂದು ಕೊಡುಗೆಯನ್ನು ಕೊಡಿ, ತಾವು ಬಹುದೊಡ್ಡ ಕಲಾ ಪ್ರೇಮಿಗಳು ತಾವು ಅಂತ ಹೇಳಿದೆ ಅವ್ರಿಗೆ. ಆಗ ಅವರು ನೀವೆಲ್ಲ ಮಾಡಿಕೊಡಿ, ನಾನು ಅದ್ರ ಬಗ್ಗೆ ಅಧ್ಯಯನ ಮಾಡ್ತೀನಿ. ಮೊದಲೇ ನೀವು ಮೈಸೂರು ಹತ್ರ ಹೋಗಿ ನೀವು ಚಲನಚಿತ್ರ ಏನು ಫಿಲಮ್ ಸಿಟಿ ಮಾಡ್ತಿದ್ದೀರಿ, ಅದನ್ನು ದಯಮಾಡಿ ಡ್ರಾಪ್ ಮಾಡಿಬಿಡಿ. ಯಾಕಂದರೆ ಈಗಾಗಲೇ Madras film city, Prayag film city in Kolkata, Mumbai film city ಎಲ್ಲವೂ ಯಾವುದೂ ನಡೀತಾ ಇಲ್ಲ. ಈಗಿನ ಸಂದರ್ಭದಲ್ಲಿ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೇವೆ. ಈಗ ಬೇಕಾಗಿರೋದು ಈಗ ಡಿಜಿಟಲ್ ಮಾಧ್ಯಮದಲ್ಲಿ ಕುಳಿತಲ್ಲೇ ಗ್ರೀನ್ ಮ್ಯಾಟಲ್ಲಿ ಸ್ವರ್ಗವನ್ನೇ ನಾವು ತೋರಿಸ್ಬಂಥ ಕಾಲ ಇದೆ. ಹಾಗಾಗಿ ನಮಗೆ ಬೇಕಾಗಿರೋದು ಹತ್ತು ರೂಪಾಯಿಗೆ ಒಬ್ಬ ಸಿನಿಮಾ ನಿರ್ಮಾಣ ಮಾಡಿದ್ರೆ ಹತ್ತು ರೂಪಾಯಿ ಐವತ್ತು ಪೈಸಕ್ಕಾದರೂ ಯಾರೋ ಒಬ್ಬ ತಗೊಳ್ಳೋಂಥದ್ದು ಆಗಬೇಕು, ಅದು ಮಾರ್ಕೆಟಿಂಗ್ ಆಗಬೇಕು. ಮತ್ತು ಎಲ್ಲರೂ ಕಡಿಮೆ ದರದಲ್ಲಿ ಬಂದು ಕುಳಿತು ಸಿನಿಮಾನ ನೋಡಿ ಅದನ್ನು ಎಂಜಾಯ್ ಮಾಡೋಂಥದ್ದು ಆಗಬೇಕು. ಆದರೆ ಚಲನಚಿತ್ರ ಮಂದಿರಗಳೆಲ್ಲ ಸಿಂಗಲ್ ಸ್ಕ್ರೀನಿಂಗ್ ಎಲ್ಲ ಇವತ್ತು ಮುಚ್ತಾ ಇದ್ದಾರೆ, ಬಹುಶಃ ಭಾಳಷ್ಟು ಮುಚ್ಚೋಗಿದ್ದಾರೆ. ನಮ್ಮ ಪ್ರಸಾದ್ ಇಲ್ಲಿ ಕುಂತಿದ್ದಾರೆ, ಅವ್ರನ್ನ ಕರೆಸಿದ್ದಿದ್ರೆ ಅವ್ರು ಹೇಳ್ತಿದ್ರು, ನವರತ್ನ ಪ್ರಸಾದ್ ಅವರು ಭಾಳ ನನ್ನ ಜೊತೆ ಮೂವತ್ತ ಹೆಚ್ಚು ಕಮ್ಮಿ ಮೂರು ದಶಕದಿಂದ ಅವರು ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ. ನಮ್ಮ ಸಿನಿಮಾನ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಯಾವ ಪರಿಸ್ಥಿತಿನಲ್ಲಿ ಇವತ್ತು ಕನ್ನಡ ಚಲನಚಿತ್ರರಂಗ ಇದೆ ಅನ್ನೋದನ್ನು ನಾವು ಅರ್ಥಕೊಳ್ಬೇಕಾಗಿದೆ. ಈಗ ಬಹಳ ಮುಖ್ಯವಾಗಿ ಕನ್ನಡ ಚಲನಚಿತ್ರರಂಗಕ್ಕೆ ಬೇಕಾಗಿರೋದು ಪ್ರತಿಯೊಂದು ತಾಲೂಕಿನ ಅಥವಾ ಪ್ರತಿಯೊಂದು ಊರಿನ ಬಸ್ ಸ್ಟ್ಯಾಂಡ್ ಮೇಲೆ ಒಂದು ಸಣ್ಣ ಸಣ್ಣ ಥಿಯೇಟ್ರ್ಗಳನ್ನು ಕಟ್ಟಿದ್ರೆ, ಒಂದು ಐವತ್ತು ರೂಪಾಯೋ ನೂರು ರೂಪಾಯೋ ಟಿಕೆಟ್ ಇಟ್ಟರೆ ಅಲ್ಲಿನ ಜನಕ್ಕೆ ಬಂದು ಅವ್ರು ಅವ್ರಿಗೆ ಓ ಟಿ ಟಿಲಂತೂ ಯಾರೂ ನೋಡಲ್ಲ. ಭಾಳ ಜನ O T T O T T ಅಂತಾರೆ. ಇವತ್ತು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಓ ಟಿ ಟಿ ಸಬ್ಸ್ಕ್ರೈಬರ್ಸ್ ಇದ್ದರೂ ಸಹ ಅವ್ರು ಯಾರೂ ಕನ್ನಡ ನೋಡ್ತಾ ಇಲ್ಲ, ಬೇರೆ ಭಾಷೆ ನೋಡ್ತಾ ಇದ್ದಾರೆ. ಇದನ್ನು ಸಹ ಭಾಳ ನೋವಿನ ಸಂಗತಿ. ಕನ್ನಡದೇ ಆದಂಥ ಒಂದು ಓ ಟಿ ಟಿ ಬರಬೇಕು ಅನ್ನೋಂಥದ್ದು ಒಂದು ಇದ್ರೂ ಆ ಓ ಟಿ ಟಿ ಪ್ಲಾಟ್ಫಾರ್ಮ್ನ ಡೌನ್ಲೋಡ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದನ್ನು ನೋಡೋಂಥದ್ದು ಎಲ್ಲಿಗೆ ಆಗ್ತದೆ ಅನ್ನೋದನ್ನು ನನಗೂ ಅರ್ಥ ಆಗ್ತಿಲ್ಲ. ಇದೆಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಏನು ನಮ್ಮದು ಇನ್ನೂರ ನಲವತ್ತಕ್ಕೂ ಹೆಚ್ಚು ಕರ್ನಾಟಕದಲ್ಲಿ ಇದಿದೆ, ಏನು ಮುಖ್ಯವಾದಂಥ ನಗರಗಳಿದೆ. ಅಲ್ಲೆಲ್ಲ ಒಂದು ಎರಡೆರಡು ಥಿಯೇಟ್ರ್ ಕಟ್ಟಿದ್ರೆ ಒಂದು ಐನೂರು ಥಿಯೇಟ್ರ್ ಆಗುತ್ತೆ, ನೂರು ನೂರೈವತ್ತು ಸೀಟು. ಅಲ್ಲಿ ಜನಕ್ಕೆ ಅವ್ರಿಗೆ ಎಂಟರ್ಟೈನ್ಮೆಂಟ್ ಬೇಕೇ ಬೇಕು, ಅವ್ರು ಖಂಡಿತವಾಗಿ ನೋಡ್ತಾರೆ. ಇವತ್ತು ಬೆಂಗಳೂರಿನಲ್ಲಿ ಎಷ್ಟೊಂದು ಮಾಲ್ಗಳಾಗಿದೆ. ನೀವು ಯಾವ್ದಾರ ಮಾಲ್ನಲ್ಲಿ ಹೋಗಿ ಬೆಳಿಗ್ಗೆ ಶೋನಲ್ಲಿ ಜನವೇ ಇರೋದಿಲ್ಲ. ಯಾಕಂದರೆ ಮಾಲ್ ಅಂದರೆ ಬರೋದೇ ಮಧ್ಯಾಹ್ನದ ಮೇಲೆ, ಸಂಜೆ ಮೇಲೆ. ಇಂಥದನ್ನೆಲ್ಲ ಗಮನಿಸಿದಾಗ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ ಮತ್ತು ಈಗಿರುವಂತಹ ಮುಖ್ಯ ಕಾರ್ಯದರ್ಶಿಗಳು ಕಾವೇರಿ ಅವರನ್ನು ಭೇಟಿ ಮಾಡಿ ಅವರು ಕೊಟ್ಟಿದ್ದೇನೆ, ವಿವರಿಸಿದ್ದೇನೆ. ನಮಗೆ ಬೇಕಾಗಿರೋದು ಕನ್ನಡ ಚಲನಚಿತ್ರಕ್ಕೆ ಒಂದು ಸಣ್ಣ ಸಣ್ಣ ಥಿಯೇಟ್ರ್ಗಳನ್ನು ಮಾಡೋದ್ರ ಮೂಲಕ ಎಲ್ಲ ನಿರ್ಮಾಪಕರಿಗೆ ಈಸಿಯಾಗಿ ಥಿಯೇಟ್ರ್ ಸಿಕ್ಕಿ ಅದ್ರ ಮೂಲಕ ಜನರಿಗೆ ತಲುಪಿಸಿ ಅದರಿಂದ ಒಂದು ಒಂದಷ್ಟು ಹಣ ಬಂದರೆ ಅವರು ಮತ್ತೊಂದು ಸಿನಿಮಾ ಮಾಡೋದಕ್ಕೆ ಅವಕಾಶ ಆಗುತ್ತೆ. ದಯಮಾಡಿ ಅದನ್ನು ಮಾಡಿ. ಅದರ ಮೂಲಕ ಕನ್ನಡ ಚಲನಚಿತ್ರ ಒಂದು ಪ್ರತಿಯೊಂದು ನಾನು ಇದರಲ್ಲೂ ಹೇಳ್ತಾ ಇರ್ತೀನಿ, ಚಲನಚಿತ್ರರಂಗ the most unorganised biggest industry ಅಂತ, ಬಹುದೊಡ್ಡ ಇಂಡಸ್ಟ್ರಿ. ಆದರೆ ಇದು ಎಲ್ಲೂ ಆರ್ಗನೈಸ್ ಆಗಲೇ ಇಲ್ಲ, ಇಲ್ಲಿವರೆಗೂ ಆಗೋ ಪ್ರಯತ್ನವೂ ಆಗಲಿಲ್ಲ. ನಮಗೆ ಇಲ್ಲೇ ಹೆಸರುಘಟ್ಟದ ಹತ್ರ ನೂರಾರು ಎಕರೆ ಕೊಟ್ಟಂಥ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ಏನೋ ನಮ್ಮ ಹಿರಿಯ ನಾಯಕ ನಟರುಗಳಾಗಲಿ ನಮ್ಮ ಚಲನಚಿತ್ರರಂಗ ಅಲ್ಲಿ ಫಿಲ್ಮ್ ಸಿಟಿ ಮಾಡುವಂಥ ಪ್ರಯತ್ನ ಮಾಡಲಿಲ್ಲ. ಇವತ್ತಾಗಿದ್ದಿದ್ರೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಭಾಳ ಹತ್ತಿರದಲ್ಲಿ ಇರ್ತಿತ್ತು, ಬೆಂಗಳೂರು ನಗರದಲ್ಲಿ ಹತ್ತಿರದಲ್ಲಿ ಇರ್ತಿತ್ತು. ಹಾಗೆಯೇ ಅಲ್ಲೇ ಎಲ್ಲರೂ ಈಗ ಶಿವರಾಮ್ ಕಾರಂತ್ ಬಡಾವಣೆ ಆಗ್ತಿರೋಂಥ ಜಾಗದಲ್ಲಿ ಅಲ್ಲೇ ಎಲ್ಲಾದರೂ ಒಂದು ಕಲಾವಿದರಿಗೋಸ್ಕರ ಒಂದು ಒಳ್ಳೆ ಬಡಾವಣೆ ನಿರ್ಮಾಣ ಮಾಡಿ ಅವರೆಲ್ಲರಿಗೂ ಒಂದು ಅವಕಾಶ ಆಗುವಂಥದ್ದಾಗಿದ್ದಿದ್ರೆ ಬಹುದೊಡ್ಡ ಸಹಾಯ ಆಗ್ತಿತ್ತು ಅಂತ ನಾನು ಭಾವಿಸ್ತಾ ಈ ವೇದಿಕೆಯಲ್ಲಿ ನಾನು ಇಂಥ ವಿಷಯಗಳನ್ನು ಹಂಚ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಕನ್ನಡ ಚಲನಚಿತ್ರವು ಅಳಿವು ಉಳಿವಿಗೆ ನೀವು ಸಹಕಾರ ಕೊಡ್ತಿದ್ರಿ ಪತ್ರಕರ್ತರ ಮಾಧ್ಯಮದವರು. ತಾವು ಇಂಥ ವಿಷಯಗಳನ್ನು ಹೆಚ್ಚೆಚ್ಚು ಪ್ರಚಾರ ಪಡಿಸಿ ಕರ್ನಾಟಕ ಸರ್ಕಾರಕ್ಕೂ ಸಹ ಕಣ್ ತೆರೆಸುವಂಥ ಕಾರ್ಯಕ್ರಮ ಆಗಿ ಸುಮಾರು ಒಂದು ಐನೂರು ಆರುನೂರು ಸಣ್ಣ ಸಣ್ಣ ಚಿತ್ರಮಂದಿರಗಳಾದರೆ ಒಂದು ಒಂದು ಸಿನಿಮಾ ನಿರ್ಮಾಣ ಮಾಡಿದಂಥವ್ರಿಗೆ ಒಂದು ಇನ್ನೂರೈವತ್ತು ಥಿಯೇಟ್ರಲ್ಲಿ ಬಿಡುಗಡೆ ಆಯ್ತಪ್ಪ ಅಂದರೆ ಒಂದು ವಾರದಲ್ಲಿ ಆ ಥಿಯೇಟ್ರಿಂದ ಹತ್ತತ್ತೇ ಸಾವಿರ ಬರಲಿ, ಅವ್ರಿಗೊಂದು ಇಪ್ಪತ್ತೈದು ಲಕ್ಷ ಆದರೂ ವಾಪಸ್ ಬರುತ್ತೆ.
ಮತ್ತೊಂದು ಸಬ್ಸಿಡಿ ಅಂತ ಒಂದು ಹತ್ತು ಹದಿನೈದು ಲಕ್ಷ ಬಂದರೆ ಎಲ್ಲರೂ ಉಳ್ಕೊಳ್ತಾರೆ. ಒಬ್ಬ ಸಿನಿಮಾ ನಿರ್ಮಾಣ ಮಾಡೋನು ನಾನು ಕಂಡಿದ್ದೇನೆ. ಮ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಿಂದ ನಂದು ಗಾಂಧಿನಗರದಲ್ಲಿ ಆಫೀಸ್ ಇತ್ತು, ಎಲ್ರಿಗೂ ಗೊತ್ತು. ಚಿತ್ರ ನಿರ್ಮಾಪಕ ಎಲ್ಲ ಮಾಡಿದ ನಂತರ ಆ ಚಿತ್ರದಲ್ಲಿ ನಟಿಸಿದವರಾಗಲಿ ತಂತ್ರಜ್ಞರಾಗಲಿ ಮುಗಿದೋಗ್ತದೆ. ಪಾಪ ಚಿತ್ರ ನಿರ್ಮಾಪಕ ಒಬ್ಬನೇ ಫುಟ್ಪಾತ್ ಮೇಲೆ ಬಂದು ನಿಂತಿರ್ತಾನೆ, ಅಲ್ಲೆಲ್ಲೋ ಹೆಂಗೋ ಮಾಡಿ ಸಿನಿಮಾನ ನಾನು ಬಿಡುಗಡೆ ಮಾಡಬೇಕಪ್ಪ ಅಂತೇಳಿ. ಇಂಥದನ್ನೆಲ್ಲ ಕಂಡವನು ನಾನು. ಹಾಗಾಗಿ ನಾನು ತಮ್ಮ ಮೂಲಕ ದಯಮಾಡಿ ಈ ಕನ್ನಡ ಚಲನಚಿತ್ರಕ್ಕೆ ಏನಾದರೂ tamate ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಅದನ್ನು ನಾವು ಬಿಡುಗಡೆ ಮಾಡ್ತಿದ್ವಿ. ಸುಮಾರು ನಮ್ಮ ನವ ನವರತ್ನ ಪ್ರಸಾದ್ರವರು ಹೇಳಿದ್ರು, ನಾನೊಂದು ಐವತ್ತು ಥಿಯೇಟ್ರಲ್ಲಿ ಮಾಡ್ತಾಯಿದ್ದೀನಿ. ಐವತ್ತು ಥಿಯೇಟ್ರಲ್ಲಿ ಅದು ಬಿಡುಗಡೆ ಆಗಿ ಜನ ನೋಡಿದ್ರೆ ಖಂಡಿತವಾಗಿ ನಾವೇನು ಹಾಕಿರೋ ಹಣ ಬಂದರೆ ನಾವು ಇಮಿಡಿಯೇಟಾಗಿ ಅದರ ಭಾಗ ಎರಡು ಅಥವಾ ಮತ್ತೊಂದು ಸಿನಿಮಾನು, ಈಗಾಗಲೇ ಇನ್ನೊಂದು ಸಿನಿಮಾ ಮಾಡಿದ್ದೀನಿ, ಅದ್ರ ಬಗ್ಗೆ ಇನ್ನೊಂದು ಸ ಇದ್ರಲ್ಲಿ ನಾನು ಹೇಳ್ತೀನಿ. ನಿರಂತರವಾಗಿ ಮಾಡ್ತಾಯಿದ್ವಿ. ಕರೋನಾ ಬಂದ ಕಾರಣ ಮೂರ್ನಾಲ್ಕು ವರ್ಷ ನಾವೆಲ್ಲ ತಟಸ್ಥರಾಗಿದ್ದೆವು. ಇವತ್ತು ಭಯ ಆಗುತ್ತೆ ನಮ್ಮಂಥ ಹಿರಿಯ ನಿರ್ಮಾಪಕರಿಗೆ ಸಿನಿಮಾ ಮಾಡೋದಕ್ಕೆ ನಿಜವಾಗ್ಲೂ ಭಯ ಬರ್ತಾಯಿದೆ. ಓಪನ್ ಆಗಿ ಮಾತಾಡ್ಬೇಕು ನಾವು, ಯಾಕಂದರೆ ಇಲ್ಲಿ ಹೆಚ್ಚು ಪತ್ರಕರ್ತರಿದ್ದೀರಿ. ಸಿನಿಮಾ ನಿರ್ಮಾಣ ಮಾಡುವಂಥದ್ದು ಭಾಳಷ್ಟು ಜನಕ್ಕೆ ಇಲ್ಲಿ ಆಗುವಂಥ ನೋವು ನಲಿವುಗಳನ್ನು ಕಳೆದ ಎರಡು ವರ್ಷಗಳಲ್ಲಿ ಯಾರ್ಯಾರು ಸಿನಿಮಾ ಬಿಡುಗಡೆ ಮಾಡಿದರೆ ಈ ಡಿಸೆಂಬರ್ ಆದ ತಕ್ಷಣ ಜನವರಿನಲ್ಲಿ ಆ ಎಲ್ಲ ನಿರ್ಮಾಪಕರುಗಳನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ ಅವರು ಅನುಭವಿಸಿದಂಥ ನೋವುಗಳನ್ನು ನಾವು ಕೇಳಿ ನೇರವಾಗಿ ಮುಖ್ಯಮಂತ್ರಿಗಳ ಜೊತೆ ಒಂದು ಸಮಯವನ್ನು ಫಿಕ್ಸ್ ಮಾಡಿ ಎಂತೆಂಥ ನೋವುಗಳನ್ನು ಅನುಭವಿಸಿದ್ದಾರೆ ನಿರ್ಮಾಪಕರು, ಬಿಡುಗಡೆ ಮಾಡೋದಕ್ಕೆ ಹೆಂಗೆ ಹೆಂಗೆ ಅನ್ಯಾಯ ಆಗಿದೆ, ಗಾಂಧಿನಗರದಲ್ಲಿ ಯಾವ ಯಾವ ರೀತಿಯಲ್ಲಿ ಮೋಸ ಹೋಗಿದ್ದಾರೆ, ಯಾರ್ಯಾರಿಂದ ಮೋಸ ಹೋಗಿದ್ದಾರೆ, ಮತ್ತು ಸಿನಿಮಾ ನಿರ್ಮಾಣದ ಹಂತದಲ್ಲಿ ಏನಾಗಿದೆ, ಬಿಡುಗಡೆ ಹಂತದಲ್ಲಿ ಏನಾಗಿದೆ, ಇದನ್ನೆಲ್ಲ ಒಂದು ಮುಕ್ತವಾಗಿ ಚರ್ಚೆ ಮಾಡಬೇಕು. ಇದನ್ನು ಮಾಡೋದಕ್ಕೆ ಬೇಕಾದಂಥ ನಮ್ಮ ಚಲನಚಿತ್ರ ಮಂಡಳಿಗಳು ಈಗ ಐದಾರು ಮಂಡಳಿನೋ ಹತ್ತು ಮಂಡಳಿಗಳಾಗೋಗಿದೆ. ಎಲ್ಲರೂ ಸೇರಿ ಏನಾದರೂ ಒಂದು ಮಾಡಬೇಕನ್ನಂತ ಒಂದು ಮಾಡಬೇಕು. ಭಾಳಷ್ಟು ಜನ ಯುವ ಜನ, ಯುವ ನಿರ್ದೇಶಕರು, ಯುವ ನಿರ್ಮಾಪಕರು, ಯುವ ನಾಯಕ ನಟರು, ನಾಯಕ ನಟಿಯರು ಬರ್ತಿದ್ದಾರೆ. ಒಳ್ಳೆ ಅದ್ಭುತವಾಗಿ ನಟನೆ ಮಾಡ್ತಿದ್ದಾರೆ. ನಾನು ತಮಾಷೆಗಳಲ್ಲ, ನನ್ನ ಹಿಂದಿನ ಸ ನಾನು ನಿರ್ದೇಶನ ಮಾಡಿದಂಥ ಸಿನಿಮಾ ಈಕೆ ವೆಜಿಟೇರಿಯನ್, ನಮ್ಮ ಹುಡುಗ ಗೊತ್ತಿಲ್ಲ ಬಿರಿಯಾನಿ ತಂದ್ಬಿಟ್ಟಿದ್ದಾನೆ, ತಿನ್ನಲೇಬೇಕು, ಸಮಯ ಇಲ್ಲ. ಅಲ್ಲಿ ನಮಗೆ ಮು ರೈಲ್ವೆ ಗೇಟ್ ಹತ್ರ ಮಾಡ್ತಾಯಿದ್ದೀವಿ ಸರ್, ನೀವೇನು ವರಿ ಮಾಡಬೇಡಿ ಅಂತ ಹೇಳಿ ಆ ಬಿರಿಯಾನಿ, ಚಿಕನ್ ಬಿರಿಯಾನಿನ ತಿಂದು ಪಕ್ಕದಲ್ಲಿ ಹೋಗಿ ವಾಂತಿ ಮಾಡಿದಂಥ ಕಲಾವಿದೆ. I am so proud of her. ಅದು ಡೆಡಿಕೇಶನ್ನು ಇವತ್ತಿನ ಯುವ ಜನಾಂಗದಲ್ಲಿ ನಾನು ಕಂಡಿದ್ದೇನೆ. ಸೊ ಅವ್ರಿಗೆಲ್ಲ ಕನಸು ನನಸಾಗಬೇಕಂದ್ರೆ ಆ ಚಿತ್ರ ಬಿಡುಗಡೆ ಆಗಬೇಕು, ಜನ ನೋಡಬೇಕು, ನಿರ್ಮಾಪಕನಿಗೆ ಹಣ ಬರಬೇಕು. ಇಷ್ಟಿದೆ. ಭಾಳಷ್ಟು ಸಮಯದ ನಾವು ತಗೊಂಡಿದ್ವಿ. ನಿಮ್ಮೆಲ್ಲರ ಸಹಕಾರ ಇರಲಿ, tamate ಚಲನಚಿತ್ರಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ. ಭಾಳಷ್ಟು ನಮ್ಮೆಲ್ಲ ಕಲಾವಿದರ ಪರವಾಗಿ, ನಮ್ಮ ನಿರ್ದೇಶಕರ ಪರವಾಗಿ, ನಮ್ಮ ನಿರ್ಮಾಪಕರ ಪರವಾಗಿ ತಮ್ಮೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ನಮ್ಮ ಮಾನ್ಯ ಗೃಹ ಮಂತ್ರಿಗಳು ಬಿಡುಗಡೆ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಅವರು ಒಂದು ಅವರದೇ ಕ್ಷೇತ್ರದಲ್ಲಾದಂಥ ಒಂದು ಘಟನೆಯಿಂದಾಗಿ ಅವರು ಬರಲಿಕ್ಕಾಗಲಿಲ್ಲ. ಬೆಳಿಗ್ಗೆವರೆಗೆ ಇದ್ದರು, ಬರಲಿಕ್ಕೆ ಇಲ್ಲೇ ಇದ್ದರು ಬೆಂಗಳೂರಿನಲ್ಲಿ. ನಂತರ ಅವರು ತುರ್ತಾಗಿ ಹೋಗಬೇಕಾಯಿತು, ಅಲ್ಲಿಂದ ಬರಲಿಕ್ಕೆ ಸಾಧ್ಯ ಆಗೋದ್ರಿಂದ ಭಾಳ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ತುಂಬ ನೊಂದ್ಕೊಂಡಿದ್ದೀನಿ ಈ ಹಾಡನ್ನು. ಯಾಕಂದರೆ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಂಥ ಎಲ್ಲ ಹಾಡುಗಳನ್ನು ಮೆಚ್ಕೊಂಡಂಥವ್ರು. ಅವರ ಕೊನೆಯ ಕಾಲದ ಕೊನೆಯ ಗೀತೆಯನ್ನು ನಾನು ಈ ಚಿತ್ರದಲ್ಲಿ ಬಳಸಿದ್ದೇನೆ. ನಮ್ಮ ಚಿತ್ರಕ್ಕೆ ಅದು ಆಪ್ಟಾಗಿರೋಂಥ ಗೀತೆ, ಅದು ಉತ್ತರ ದಿಕ್ಕಿಗೆ ರಾಣಿಯೊಬ್ಬಳು. ಸೊ ಆ ಹಾಡನ್ನು ಅವ್ರು ತುಂಬ ಮೆಚ್ಕೊಂಡು ನನಗೆ ಕೊಟ್ಟರು. ಬಟ್ ಅವರು ಕರೋನಾ ನಂತರ ಅವರು ಕಾಲ ವಶವಾದರು. ಹಾಗಾಗಿ ಅವರನ್ನು ನಾನು ನೆನೆಸ್ಕೊಂಡು ಅವರ ಮೊದಲನೇ ಸಿನಿಮಾದ ಗೀತೆ ನನ್ನ ಸಂಗೀತ ನಿರ್ದೇಶನದಲ್ಲಿ ಮತ್ತು ಅವ್ರ ಕೊನೆಯ ಹಾಡನ್ನು ಬರೆದಿದ್ದು ಸಹ ನನ್ನದೇ ಸಂಗೀತ ನಿರ್ದೇಶನದಲ್ಲಾಗಿರೋದ್ರಿಂದ ನಾನು ಅವರಿಗೆ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅವರ ಎಲ್ಲ ಹಾಡುಗಳನ್ನು ನಾನು ಕೇಳಿದ್ದೇನೆ. ತುಂಬ ಅದ್ಭುತವಾದಂಥ ಅವರ ಹಾಡುಗಳು ಬರೆದಿರೋದು. ಅದರಲ್ಲಿ ಎರಡೂ ಹಾಡು ನನ್ನದೇ ಸಂಗೀತ ನಿರ್ದೇಶನ ಆಗಿದ್ದಕ್ಕೆ ನನಗೆ ತುಂಬ ತುಂಬ ಸಂತೋಷ ಇದೆ. ಬಂದಿರುವಂಥ ನನ್ನೆಲ್ಲ ಗೆಳೆಯರು, ನಮ್ಮ ಪದ್ಮನಾಭನಗರದ ಯುವ ನಾಯಕರೆಲ್ಲ ಬಂದಿದ್ದಾರೆ, ನಮ್ಮ ಪವನ್ ಬಂದಿದ್ದಾರೆ, ಅವ್ರ ಜೊತೆ ಅವರೆಲ್ಲ ಮಿತ್ರರು ಬಂದಿದ್ದಾರೆ, ಅಕ್ಬರ್ ಬಂದಿದ್ದಾರೆ, ಹಾಗೆ ನಮ್ಮೆಲ್ಲ ಗೆಳೆಯರು, ನಮ್ಮ ಮುತ್ತುರಾಜ್ ಆಗ್ಬೋದು, ಮತ್ತು ನಮ್ಮ ಸಹೋದರರು ಈಗ ತಾನೇ ಬಂದಿದ್ದಾರೆ. ಬಂದಿರುವಂತಹ ಎಲ್ಲರೂ ಮತ್ತು ನಮ್ಮ ಜೆ ವಿ ಪಾರ್ಟ್ನರ್ ಆಗಿರುವಂಥವರು ಸಹ ನಮ್ಮ ಬಂದಿದ್ದಾರೆ. ಭಾಳ ಕಡಿಮೆ ಇದರಿಂದ ನಾನು ಯಾರನ್ನೂ ಹೆಚ್ಚಾಗಿ ಕರೀಲ್ಲ. ಯಾಕಂದರೆ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಇದರದ ಶೋ ರೀಲ್ ರಿಲೀಸ್ ಮಾಡಿದಾಗ ನೀವೇ ನೋಡಿದ್ರಿ, ತುಂಬ ಜನಸಂದಣಿಯಾಗಿ ಪೊಲೀಸರು ಒಳಗೇನೆ ಬಿಡ್ದಂಗಾಗಿತ್ತು. ಹಂಗಾಗಬಾರ್ದು ಅಂತೇಳಿ ಭಾಳ ಕೇವಲ ಒಂದು ಇಪ್ಪತ್ತೈದು ಮೂವತ್ತು ಜನರ ನಾವು ಕರೆದಿದ್ದೆ, ಎಲ್ಲರೂ ಬಂದಿದ್ದೀರಾ. ಕರೆದಂಥ ಬಂದಿರೋರು ಎಲ್ರಿಗೂ ನಾನು ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ, ನಾನು ಮತ್ತೊಮ್ಮೆ ನಮ್ಮೆಲ್ಲ ಮಾನ್ಯ ಮಾಧ್ಯಮ ಮಿತ್ರರಲ್ಲಿ ಕೋರ್ತೇನೆ, ಈ ಸಿನಿಮಾದ ಬೆಳವಣಿಗೆಗೆ ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮ ಅತಿ ಹೆಚ್ಚಿನ ಸಹಕಾರ ಬೇಕು ಅಂತ ಹೇಳ್ತಾ ನಾನು ಮತ್ತೊಮ್ಮೆ tamate ಚಲನಚಿತ್ರರಂಗದ ಪರವಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ನಮಸ್ಕಾರ.